ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನಮಸ್ಕರಿಸುತ್ತಾ ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ನಂಬರ್ 6 ಅಂದರೆ 6 ನಂಬರ್ನ 6 ಸಂಖ್ಯೆಯ ಅಥವಾ ಛೇ ಅಂತ ಹೇಳ್ತೀವಲ್ಲ, ಆ ನಂಬರ್ನ ಯೋಗ ಫಲಗಳು ಮತ್ತು ಯಾವ ನಂಬರ್ ಇವರಿಗೆ ಯಶಸ್ಸನ್ನು ತಂದುಕೊಡುತ್ತೆ, ಯಾವ ನಂಬರ್ ಇವರಿಗೆ ಯಶಸ್ಸನ್ನು ತಂದುಕೊಡಲ್ಲ, ಯಾವ ಕಲರ್ ಚೆನ್ನಾಗಿ ಆಗ್ಬರುತ್ತೆ, ಯಾವ ಕಲರ್ ಚೆನ್ನಾಗಿ ಆಗ್ಬರೋದಿಲ್ಲ ಅನ್ನೋದ್ರ ಬಗ್ಗೆ ನಾವು ಇವತ್ತು ನೋಡೋಣ. ಅದಕ್ಕಿಂತ ಮೊದಲು ನನ್ನ ಕುಲದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ, ಗುಂಡಪ್ಪ ಸ್ವಾಮಿಯ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ಇವತ್ತು ನಿಮಗೆಲ್ಲ ಗೊತ್ತಿರೋ ಹಾಗೆ ನಿನ್ನೆ ನಾವು ನಂಬರ್ 5 ಬಗ್ಗೆ ತಿಳ್ಕೊಂಡಿದ್ದೀವಿ. ಇವತ್ತು ನಂಬರ್ 6 ಬಗ್ಗೆ ನೋಡೋಣ. ನೋಡಿ, ನಂಬರ್ 6 ಅಂದ್ರೇ ಅಲಂಕಾರ ಪ್ರಿಯರು ಮತ್ತು ಇವರು ಲಕ್ಸುರಿಯಸ್ ಅಂದರೆ ಆಡಂಬರ ಜೀವಿಗಳು. ಇವರು 6 ಅಂದ್ರೇ ಆಡಂಬರ ಮತ್ತು ಏನಂದರೆ ಅಲಂಕಾರ ಮತ್ತು ಈ ಫಿಲಮ್ ನಟ ನಟಿಯರು ಇವ್ರನ್ನೆಲ್ಲರೂ ಏನು ಮಾಡಬೇಕು, ಅವ್ರ ಅಲಂಕಾರವನ್ನು ಮಾಡ್ಕೋತಾರಲ್ಲ, ಹಾಗಾಗಿ ಈ ಅಲಂಕಾರ ಭರಿತ ವ್ಯಕ್ತಿಗಳು ಅಂತಲೂ ಕರಿಬೋದು. ಮತ್ತು ಇವರು ಯಾವಾಗಲೂ ಸ್ಟ್ಯಾಂಡರ್ಡ್ ಲೈಫ್. ಇವರು ನಂಬರ್ 6 ಅಂದ್ರೇ ಸ್ಟ್ಯಾಂಡರ್ಡ್. ಇವರು ಒಳ್ಳೊಳ್ಳೆ ಹೋಟೆಲ್ಗಳಿಗೆ ಹೋಗೋದು, ಒಳ್ಳೊಳ್ಳೆ ಮಾಲ್ಗಳಿಗೆ ಹೋಗ್ತಕ್ಕಂಥದ್ದು, ಹೈ ಲೆವೆಲ್ ಜೀವನ ಮಾಡ್ತಕ್ಕಂಥದ್ದು ಇವರು ಭಾಳ ಇಷ್ಟವಾಗಿರುತ್ತೆ. ಅವರಿಗೆ ಇಲ್ಲ ಅಂದರೂ ಮನಸ್ಸಲ್ಲಾರು ಇರುತ್ತೆ. ಅವರು ಕೆಲವು ನಾವೇನು ಇಲ್ವಪ್ಪ, ನಾವು ಆ ಥರ ಇಷ್ಟಪಡಲ್ಲ ಅಂತ ಅಂದ್ಕೊಂಡ್ರೆ ಕೂಡ ಅವ್ರ ಮನಸ್ಸಲ್ಲಿರುತ್ತೆ, ಬಟ್ ಹೇಳೋದಿಲ್ಲ. ಕೆಲವೊಬ್ಬರಿಗೆ ಅದು ಹೇಳ್ಕೊಂಡ್ಬಿಡ್ತಾರೆ. ಹಾಗೆ ಅದು ಇವರಿಗೆ ಏನಂದರೆ ಇವರು ಸ್ವಲ್ಪ ಈ ಸೈಡ್ಸ್ ಫುಡ್ಗಳನ್ನು ತಿಂತಕ್ಕಂಥ ಒಂದು ಆಸೆ ಬರುಕರು ಕೂಡ. ಈಗೇನಂದರೆ ಈ ಥರ ಈ ಸ್ಟ್ರೀಟ್ ಫುಡ್ ಅಂತ ಕರಿತೀವಲ್ಲ, ಈ ಥರ ಅತಿ ಹೆಚ್ಚು ಪ್ರಿಯರು ಕೂಡ ಅವರು. ಖಾರ, ಉಪ್ಪು, ಖಾರ, ಹುಳಿ ಜಾಸ್ತಿ ಇರಬೇಕು, ಬಾಯಿಗೆ ರುಚಿಯಾಗಂಗಿರಬೇಕು, ಈ ಥರ ವ್ಯಕ್ತಿತ್ವವನ್ನು ಉಳ್ಳವರು ಇವರಾಗಿರುತ್ತಾರೆ. ಅದರ ಜೊತೆಗೆ ಇವರು ಏನಾದರೂ ಇವರು ಮಾಡಲೇಬೇಕು ಅನ್ನೋದಿದ್ರೆ ಈಗ ಗೋಲ್ಡ್ ಬಿಸ್ನೆಸ್ ಮಾಡ್ಬೋದು, ಇಲ್ಲ ಅಂದರೆ ಅಲಂಕಾರ ವಸ್ತುಗಳ ಬಿಸ್ನೆಸ್ ಮಾಡ್ಬೋದು, ಫ್ಲವರ್ ಡೆಕೋರೇಷನ್ ಮಾಡ್ಬೋದು, ಇಲ್ಲ ಹೋಟೆಲ್ ಉದ್ಯಮಗಳನ್ನು ಮಾಡ್ಬೋದು, ಇಲ್ಲ ಹೋಟೆಲಲ್ಲಿ ಕೆಲಸ ಮಾಡುವಂಥದ್ದು ಇರಬಹುದು, ಇಲ್ಲ ಅಂದರೆ ಎಲ್ಲಿ ಏನು ಈಗ ಹೆಣ್ಣು ಮಕ್ಕಳ ಈಗ ಡ್ರೆಸ್ಗಳಿರುತ್ತೆ, ಗಂಡು ಮಕ್ಕಳ ಡ್ರೆಸ್ ಇರುತ್ತೆ, ಆ ಥರ ಅಂಗಡಿಗಳನ್ನ, ಬಟ್ಟೆ ಅಂಗಡಿಗಳನ್ನ ಕೂಡ ಅವ್ರು ಓಪನ್ ಮಾಡ್ಕೋಬಹುದು. ಎಲ್ಲಿ ಎಲ್ಲಿ ಅಲಂಕಾರದ ವಸ್ತುಗಳು ಬರುತ್ತೋ ಅಲ್ಲೆಲ್ಲ ಅವ್ರಿಗೆ ಚೆನ್ನಾಗಿ ಬಿಸ್ನೆಸ್ ಆಗುತ್ತೆ, ಇವ್ರಿಗೆ ಬಿಸ್ನೆಸ್ಸು ಕೂಡ ಮಾಡ್ಬೋದು ಇವರು. ಅದೇ ರೀತಿ ಇವರು ಸ್ವಲ್ಪ ನೆಗೆಟಿವ್ ಆಗಿ ಸ್ವಲ್ಪ ಹೇಳೋದಾದ್ರೆ ಇವರಿಗೆ ಸ್ವಲ್ಪ ಸೆಲ್ಫಿಶ್ನೆಸ್ ಜಾಸ್ತಿ ಇರುತ್ತೆ. ನಂದು ನಾನೆಲ್ಲ ಮಾಡ್ಕೊಬಿಡ್ಬೇಕು, ಎಲ್ಲನೂ ನಾನೇ ಅನುಭವಿಸ್ಬೇಕು, ಇದ್ರೂ ಕೂಡ ಇವರು ಆ ಥರ ಭಾವನೆಯನ್ನು ಇವರು ಇಟ್ಕೊತಾರೆ. ಮತ್ತು ಇವರು ಹೇಳಬೇಕು ಅಂದರೆ ಇವರಿಗೆ ತುಂಬ ರೊಮ್ಯಾಂಟಿಕ್ ಉಳ್ಳಂತಹ ವ್ಯಕ್ತಿಗಳ ತುಂಬ ಇವರು ಒಂಥರ ತುಂಬ ಎಲ್ಲ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ತುಂಬ ರೊಮ್ಯಾಂಟಿಕ್ ಇರುವಂಥ ವ್ಯಕ್ತಿಗಳಾಗಿರ್ತಾರೆ ಇವರು. ಅದರ ಜೊತೆಗೆ ಇವರು ಏನು ಮಾಡ್ಬೋದು, ಇವರ ಜೀವನದಲ್ಲಿ ಇವರು ಬಿಸ್ನೆಸ್ಸನ್ನು ಅತಿ ಹೆಚ್ಚು ಮಾಡಿದರೆ ಒಳ್ಳೆಯದು. ಇವರಿಗೆ ಎಜುಕೇಷನ್ಗಿಂತ ಬಿಸ್ನೆಸ್ ತುಂಬ ಚೆನ್ನಾಗಿ ಕೈ ಹಿಡಿಯೋದ್ರಿಂದ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಮಾಡ್ಬೋದು, MBA ಮಾಡೋದು, ಮತ್ತು ಈ ಥರ ಏನಾದ್ರು ಬಿಸ್ನೆಸ್ ರಿಲೇಟೆಡ್ ಕೋರ್ಸ್ಗಳನ್ನ ಇವರು ಮಾಡ್ಕೊಳ್ಳೋದು ಉತ್ತಮ. ಅದರ ಜೊತೆಗೆ ಇವರಿಗೆ ಕಲರ್ ಅಂತ ಬಂದಾಗ ಇವರಿಗೆ ವೈಟ್ ಅಂದರೆ ವೈಟ್ ಬಿಳಿ ವರ್ಣದ ವೈಟ್ ಕಲರ್ ಬಂದು ಇವರಿಗೆ ಅತ್ಯುತ್ತಮವಾದ ಕಲರ್ ಆಗಿರುತ್ತದೆ. ಇವರು ನಂಬರನ್ನು ಇವರು 1, 5 ಈ ಥರ ನಂಬರ್ಗಳನ್ನ ಇವರು 9ನೇ ನಂಬರು ಎಲ್ಲ ಯೂಸ್ ಮಾಡ್ಬೋದು. ಆದರೆ ಇವರು ನಂಬರ್ 3ನ್ನು ಅವಾಯ್ಡ್ ಮಾಡೋದು ಅತ್ಯುತ್ತಮ. ತುಂಬ ಅವ್ರ ಜೊತೆ ಸಲಹೆಗಳಿಂದ ಇರ್ತಕ್ಕಂಥದ್ದು. ನಂಬರ್ 3 ಜೊತೆ ಜಾಸ್ತಿ ವ್ಯವಹಾರ ಮಾಡದೇ ಇರುವುದು ಉತ್ತಮ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಅದರ ಜೊತೆಗೆ ಇವರೇನಾದರೂ ಈಗ ಇವರೇನಾದರೂ ಹೆಚ್ಚು ನಾವು ರಿಂಗ್ ಹಾಕಬೇಕು ಅಂದರೆ ಡೈಮಂಡ್ ರಿಂಗನ್ನು ಧಾರಣೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಅದೇ ವೈಟ್ ಬಿಳಿ ಬಣ್ಣದ ವಸ್ತ್ರಗಳನ್ನು ಧಾರಣೆ ಮಾಡ್ತಕ್ಕಂಥದ್ದು. ಅಲ್ಲಿಗೆ ಬಿಳಿ ಶರ್ಟ್ ಇರ್ಬೋದು, ಬಿಳಿ ಏನು ಈಗ ಕುರ್ತಾ ಇರ್ಬೋದು, ಇಲ್ಲ ಬಿಳಿ ಚೂಡಿದಾರ್ ಇರ್ಬೋದು, ಇಲ್ಲ ಬಿಳಿ ಶರ್ಟ್ಗಳಿರ್ಬೋದು, ಈ ಥರ ಬಿಳಿ ರುಮಾಲ್ಗಳಿರ್ಬೋದು, ಬಿಳಿ ಪಂಚೆ ಇರ್ಬೋದು, ಬಿಳಿ ಟವಲ್ ಇರ್ಬೋದು, ಈ ಥರ ಬಿಳಿಯ ವಸ್ತುಗಳನ್ನ ಅತಿ ಹೆಚ್ಚು ಯೂಸ್ ಮಾಡೋದು ಇವರಿಗೆ ಉತ್ತಮವಾಗಿ ಇರುತ್ತದೆ. ಇವರು ಅದರ ಜೊತೆಗೆ ನಾನು ಹೇಳಿದ್ದೀನಿ, ಆಗಲೇ ಹೇಳ್ದಂಗೆ ಫುಡ್ಡಿಗಳಾಗಿರ್ತಾರೆ. ಹಾಗೆ ಇವರು ಅತಿ ಹೆಚ್ಚು ದುರ್ಗಾದೇವಿಯನ್ನು ಆರಾಧನೆ ಮಾಡೋದು ತುಂಬ ಒಳ್ಳೆಯದು. ಲಕ್ಷ್ಮಿ, ದುರ್ಗಾದೇವಿ, ಪಾರ್ವತಿ, ಈ ಯಾರಾದರೂ ಸರಿ ಹೆಣ್ಣು ದೇವತೆಯನ್ನು ಆರಾಧನೆ ಮಾಡಿಕೊಳ್ಳೋದು ಅತ್ಯುತ್ತಮ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮಗೆ ಇದನ್ನು ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ.